ನಮಸ್ಕಾರ ಭಕ್ತರೇ, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ದೇವಿ ಚಿಂತನೆಯ ಬಗ್ಗೆ ತಿಳಿಯೋಣ. ವಿಷ್ಣುಮಯಿ ದೇವಿಯ ಪೂಜೆಯಿಂದ ಬದಲಾದ ಹಲವರ ಜೀವನದ ನಿಜವಾದ ಅನುಭವಗಳು, ಪೂಜೆಯ ಸರಳ ವಿಧಾನ ಹಾಗೂ ತಕ್ಷಣದ ಫಲ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ದೇವಿಯ ಕೃಪೆ ನಿಮ್ಮ ಮೇಲೂ ಹರಿದು ಬರುವುದು ಖಚಿತ. ವಿಷ್ಣುಮಾಯಿ ಪೂಜೆಯಿಂದ ಏನೆಲ್ಲ ಲಾಭ? ಶತ್ರುಗಳಿಂದ ರಕ್ಷಣೆ, ತಂತ್ರ ಮಾಂತ್ರಿಕ ಶಕ್ತಿಗಳ ಹಾನಿಯಿಂದ ಉಳಿತಾಯ, ಆರ್ಥಿಕ ಕಷ್ಟ ನಿವಾರಣೆ, ಕುಟುಂಬದಲ್ಲಿ ನೆಮ್ಮದಿ, ಮಗುವಿನ ಭರವಸೆ ಇರುವವರಿಗೆ ಅನುಗ್ರಹ, ಕೋರ್ಟ್ ಕೇಸ್ ಗೆಲುವು, ವಿದೇಶಿ ಪ್ರಯಾಣ, ಉದ್ಯೋಗ ಲಾಭಕ್ಕೆ ಸಹಾಯ. Vishnumayi devi ಯಾರು? Vishnumayi devi ಇವಳು ವಿಷ್ಣು ಮತ್ತು ಶಕ್ತಿಯ ಸಂಯೋಜನೆಯಾಗಿರುವ ತೀವ್ರ ಶಕ್ತಿಯ ರೂಪ. ಇವಳು ದುಷ್ಟ ಶಕ್ತಿಗಳನ್ನು ನಿಗ್ರಹಿಸುವ ದೇವತೆ. ಹಲವು ತಂತ್ರಶಕ್ತಿಗಳನ್ನು ಗೆದ್ದ ದೈವಿ ಶಕ್ತಿ ಎಂದರೆ ತಪ್ಪಾಗದು. ವಿಶೇಷವಾಗಿ ಶತ್ರುಬಾಧೆ, ಭಯ, ಭ್ರಾಂತಿ, ಮನಸ್ಸಿನ ಕಳವಳ, ಸ್ವಪ್ನ ದೋಷಗಳಿಗೆ ವಿಷ್ಣುಮಯಿ ಪೂಜೆಯು ಶಕ್ತಿಯ ಮೂಲವಾಗಿದೆ. ಪೂಜೆಗೆ ಬೇಕಾದ ಸಾಮಗ್ರಿಗಳು: ವಿಷ್ಣುಮಯಿ ದೇವಿಯ ಚಿತ್ರ ಅಥವಾ ಮೂರ್ತಿ, ಕೆಂಪು ಬಟ್ಟೆ, ಹಾಲು, ಬೆಲ್ಲ, ತೆಂಗಿನಕಾಯಿ, ಅರಳಿ ಹೂವು, ಅಕ್ಕಿ, ಬೇಳೆ, ಸಿರಿಧಾನ್ಯ ಆಪ್ಷನಲ್, ಎಣ್ಣೆಯ ದೀಪ, ಧೂಪದ ಬತ್ತಿ, ಹಾಲಿನ ಅಭಿಷೇಕದ ಪಾತ್ರೆ. ಶುಕ್ರವಾರದ ದಿನ ವಿಶೇಷವಾಗಿದೆ, ಆಗ ಪೂಜೆ ಆರಂಭಿಸಿ. ಪೂಜೆಯ ಕ್ರಮ: ಪೂಜಾ ಕೋಣೆಯನ್ನು ಶುಚಿಯಾಗಿಸಿ ದೇವಿಯ ಚಿತ್ರವನ್ನು ಇಡಿರಿ. ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳಿ. ಮೊದಲು ಗಣಪತಿಯ ಧ್ಯಾನ ಮಾಡಿ, ನಂತರ ವಿಷ್ಣುಮಯಿಗೆ ನಮನ ಮಾಡಿ. ಓಂ ವಿಷ್ಣುಮಯಿ ದೇವೈ ನಮಃ ನೂರ ಎಂಟು ಬಾರಿ ಜಪಮಾಲೆಯೊಂದಿಗೆ ಪಠಿಸಿ. ಹಾಲಿನಿಂದ ಅಭಿಷೇಕ ಮಾಡಿ, ಹೂವಿನಿಂದ ಅರ್ಚನೆ ಮಾಡಿ, ಧೂಪ ದೀಪವಿಟ್ಟು ಆರತಿ ಮಾಡಿ. ಕೊನೆಗೆ ದೇವಿಗೆ ಭಕ್ತಿಯಿಂದ ನಿಮ್ಮ ಸಂಕಲ್ಪ ಹೇಳಿ. ಪೂಜೆಯ ನಂತರ ಮಾಡಬೇಕಾದ ಕ್ರಮ: ಪ್ರಸಾದವನ್ನು ಕುಟುಂಬದ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ದೇವಿಗೆ ಧನ್ಯವಾದಗಳನ್ನು ಹೇಳಿ. ಪೂಜೆಯ ದಿನ ಮನೆಯಲ್ಲಿ ಶಾಂತವಾದ ವಾತಾವರಣ ಇರಲಿ. ಮಾಂಸಾಹಾರ, ಗದರಾಟ, ಟಿವಿ, ಮೊಬೈಲ್ ಯಥಾಸಾಧ್ಯ ನಿಲ್ಲಿಸಿ. ಎಷ್ಟು ದಿನ ಮಾಡಬೇಕು? ಏಳು ದಿನ, ಒಂಬತ್ತು ದಿನ ಅಥವಾ ಇಪ್ಪತ್ತೊಂದು ದಿನ ಸರಣಿಯಾಗಿ ಪೂಜೆ ಮಾಡಿದರೆ ಫಲ ಹೆಚ್ಚಾಗುತ್ತದೆ. ದಿನವೂ ಮಂತ್ರ, ಹೂವಿನ ಅರ್ಪಣೆ ಮತ್ತು ತುಳಸಿ ಜೊತೆ ನೀರನ್ನು ಅರ್ಪಿಸಿ. ದೇವರನ್ನು ನಂಬಿದರೆ ಕಾಯಕಕ್ಕೂ ಕೈಲಾಸಕ್ಕೂ ದೂರವಿಲ್ಲ. ವಿಷ್ಣುಮಾಯಿಯ ಪೂಜೆಯಲ್ಲಿ ಶಕ್ತಿ ಇದೆ, ಆದರೆ ನಿಷ್ಠೆ, ಶುದ್ಧತೆ, ಧೈರ್ಯ ಇರುವುದು ಮುಖ್ಯ. ದೇವಿಯ ಅನುಗ್ರಹ ನಿಮ್ಮ ಮನೆಯಲ್ಲಿರಲಿ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angel yubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.